ಮತ್ತೆ ಇನ್ನೊಂದು ಏನು ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ಒಂದು ಸಬ್ಸ್ಕ್ರೈಬರ್ ಇವ್ರ ಜೊತೆ ಬಂದು ಬುಕಿಂಗ್ ಮಾಡ್ಕೊಂಡ್ರೆ the best price ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆ ಸರ್ ಇನ್ನೂ ಏನಾದ್ರು ಬೇಕು ಅಂದ್ರೆ ಸರ್, ಏನಾದರೂ ಆಕ್ಸೆಸರಿ ಏನಾದ್ರು ಕೊಡ್ತೀರಾ ಬುಕಿಂಗ್ ಮಾಡ್ಕೊಂಡವ್ರಿಗೆ?
ಸರ್, ಬುಕ್ಕಿಂಗ್ ಮಾಡ್ಕೊಳೋರ್ಗೆ ನಾನು ಹೇಳ್ದ್ನಲ್ಲ, ಇದು ಏಳು ಇಪ್ಪತ್ತೈದು ಏನು ಹಿಡಿದ್ನೋ ಅದ್ರಲ್ಲಿ ಕಮ್ಮಿ ಮಾಡಿ ಅದಕ್ಕೆ with insurance, R T O, top, hook, ಡಾಬರ್ ಮೂರು.
ಹ್ಮ್ ಹ್ಮ್ ಮೂರು ಹಾಕೊಡ್ತಾರೆ. ಇದು free of cost.
So Free of.
Okay.
ನಿಮಗೆ the best price ಪ್ರೈಸಿಂಗಲ್ಲಿ ಯಾಕೆ ಅಂತಂದರೆ ನಾನು ಒಂದು ಅಂದಾಜು ಹೇಳ್ತಿರೋದು.
ಹ್ಮ್
ನಿಮಗೆ the best price ಮಾತ್ರ ನಾನು ಖಂಡಿತ ಮಾಡ್ಕೊಡ್ತೀನಿ. ನಾನು ಶೋರೂಮಲ್ಲಿ ಕೊಡೋದಕ್ಕಿಂತ ನಿಮ್ಮ YouTube ಚಾನಲ್ ನೋಡ್ಕೊಂಡು ಬರೋರಿಗೆ ನಾನು ಅದಕ್ಕಿಂತ the best price ಕೊಡ್ತೀನಿ ಅಂತ ನಾನು ಹೇಳ್ತೀನಿ.
ಸರ್, ಇದ್ರದ್ದು ಫಿನಾನ್ಸ್ ಬೇಕು ಅಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು?
ಸರ್, ಇದಕ್ಕೆ ಫೈನಾನ್ಸ್ ಬೇಕು ಅಂದರೆ ಜಸ್ಟ್ ಒಂದು ಪಾನ್, ಆಧಾರ್ ಕೊಟ್ಟರೆ ನಿಮ್ಮ ಸಿಬಿಲ್ ಚೆಕ್ ಮಾಡ್ತೀವಿ.
ಹಾಂ.
ಸಿಬಿಲ್ ಚೆನ್ನಾಗಿತ್ತು ಅಂತ ಅಂತಂದರೆ ಸಿಂಗಲ್ ಅಪ್ಲಿಕೆಂಟಲ್ಲೂ ಮಾಡ್ಕೊಡ್ತೀವಿ, ಕೋ ಅಪ್ಲಿಕೆಂಟ್ ಮಾಡ್ಕೊಡಿ, ಡಬಲ್ ಮಾಡ್ಕೊಡ್ತೀವಿ.
ಹಲೋ ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷ ವ್ಲಾಗ್ ಸ್ವಾಗತ. ಇವತ್ತಿನ ವ್ಲಾಗ್ ಏನು ಅಂತೇಳಿ ನೀವು ತಮ್ಮನೇ ನೋಡಿ ತಿಳ್ಕೊಂಡಿದ್ದೀರಾ. ಇವತ್ತೇನು ಅಂತಂದ್ರೆ ಮಹೇಂದ್ರದ four seventy five D I ಗಾಡಿ ಏನಿದೆ ಇದ್ರ ಬಗ್ಗೆ ನಾವು ಮಾಹಿತಿನ ತಿಳ್ಕೊಳ್ತೀವಿ. ಸೊ ಮೊದಲದಾಗಿ ಏನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ನೋಡಿ, ಒಂದು ಗಾಡಿ ತೆಗೆಯೋದಂದ್ರೆ ಸು ಬೇಕಾದಷ್ಟು ರಿಸರ್ಚ್ ಎಲ್ಲ ಇರುತ್ತೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಕಂಪ್ಲೀಟ್ ಆಗಿ ಮಾಹಿತಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋನ ಶುರು ಮಾಡೋಣ. ಸರ್, ಮೊದಲನೇದಾಗಿ ಏನು ಅಂತಂದ್ರೆ ಈ ಒಂದು ಮಹೇಂದ್ರದ ಸಿಬ್ಬಂದಿ ಇದ್ದಾರೆ, ಬನ್ನಿ ಅವರ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ಆಯ್ತು ಸರ್, ನಮಸ್ತೆ.
ಸರ್, ನಿಮ್ಮ ಹೆಸರು ಮತ್ತು ಪರಿಚಯ?
ಸರ್, ನನ್ನ ಹೆಸರು ಚಂದನ್ ಅಂತ ಅಂದ್ಬಿಟ್ಟು.
ಓಕೆ
ನಮ್ದು ಶೋರೂಮ್ ಬಂದ್ಬಿಟ್ಟು Prestige motors ಅಂತ ಅಂದ್ಬಿಟ್ಟು.
ಓಕೆ
ಈ ಶೋರೂಮ್ ಬಂದ್ಬಿಟ್ಟು ನಿಮಗೆ ನೆಲಮಂಗಲ ಮತ್ತು ಹೊಸಕೋಟೆ ಇಲ್ಲಿ ಶೋರೂಮ್ ಇದೆ.
ಹಾಂ
ಆನೇಕಲ್ಲಲ್ಲಿ ರೀಸೆಂಟಾಗಿ ಓಪನ್ ಆಗುತ್ತೆ ಸರ್ ಈ ಶೋರೂಮ್.
ಓಕೆ ಓಕೆ ಸೊ ಇದೇನು ಅಂತಂದ್ರೆ ನೆಲಮಂಗಲದಲ್ಲಿರುವ ಆಥರೈಸ್ ಡೀಲರ್ ಇವರು. ಸರ್, ಈ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಿ ಸರ್.
ಸರ್, ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ ಇಂಜಿನ್ ಸೀರೀಸಲ್ಲಿ ಹೋಗ್ತೀನಿ ಅಂತ ಅಂದರೆ ಇದು ಬಂದು ನಿಮಗೆ four seventy five D I M S X plus ಅಂದ್ಬಿಟ್ಟು.
ಹಾಂ ಓಕೆ
ಈ ಟ್ರ್ಯಾಕ್ಟರ್ ಬಂದು ನಲವತ್ತೆರಡು ಎಚ್ ಪಿ ಕೆಪಾಸಿಟಿ ಬರುತ್ತೆ.
ಓಕೆ
ಇದ್ರದ್ದು ಬಂದ್ಬಿಟ್ಟು ನಿಮಗೆ ಫೋರ್ ಸಿಲಿಂಡರ್ ಬರುತ್ತೆ.
ಓಕೆ
ನಿಮಗೆ ಇದರಲ್ಲಿ ಮೈಲೇಜ್ ಸೀರೀಸ್ ಹೋಗ್ತೀನಿ ಅಂತ ಅಂತ ಅಂದರೆ ಎಕ್ಸಾಂಪಲ್ಲು ನೀವು ಗಂಟೆ ಲೆಕ್ಕ ಹೋಗ್ತೀನಿ ಅಂತಂದರೆ ಮೂರರಿಂದ ನಾಲ್ಕು ಲೀಟ್ರ್ ಕುಡಿಯುತ್ತೆ.
ಹಾಂ ಹಾಂ ಓಕೆ
ರೋಡಲ್ಲಿ ಹೋಗ್ತೀನಿ ಅಂದರೆ ಎಂಟರಿಂದ ಹತ್ತು ಮೈಲೇಜ್ ಬರುತ್ತೆ.
ಎಂಟಿಂದ ಮೈಲೇಜ್ ಕೊಡುತ್ತೆ.
ಹೌದು
ಸರ್, ಇದು ಈ ಒಂದು ಪರ್ಟಿಕ್ಯುಲರ್ ಟ್ರ್ಯಾಕ್ಟರ್ ಯಾವ ಅಪ್ಲಿಕೇಶನ್ಗೆ ಸರ್ ಜಾಸ್ತಿ ಕಸ್ಟಮರ್ ತಗೊಂಡು ಹೋಗೋದು?
ಸರ್, ಇದು ಬಂದ್ಬಿಟ್ಟು ಅಪ್ಲಿಕೇಶನಲ್ಲಿ ಹೋಗ್ತೀನಿ ಅಂದರೆ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನೀವು ಟ್ಯಾಂಕರು, ಎಮ್ ಸ್ಯಾಂಡು, ಕ್ರಷರು, ಮಣ್ಣು ಆ ಥರ ಪರ್ಪಸ್ಗೆ ಯೂಸ್ ಆಗುತ್ತೆ.
ಹ್ಮ್ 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 ಓಕೆ ಓಕೆ ಓಕೆ
ಈಗ ಭೂಮಿ ಹದ ಮಾಡೋದಕ್ಕೆ ಅದಕ್ಕೆ ಬಂದ್ಬಿಟ್ಟು ಐದಲ್ಲು ಒಂಬತ್ತಲ್ಲು ಮೂವತ್ತಾರು ರೋಟಾವೇಟ್ರ್ ಇಂಪ್ಲಿಮೆಂಟ್ ಹಾಕೋಬೋದು.
ಹ್ಮ್ ಹ್ಮ್ ಹ್ಮ್
ಟ್ರಾಲಿಯಲ್ಲಿ ಹೋಗ್ತೀನಿ ಅಂದರೆ ನಿಮಗೆ ಎಂಟರಿಂದ ಹತ್ತು ಟನ್ನು ಲೋಡ್ ಕೆಪಾಸಿಟಿ ಹಿಡಿಯೋ ಶಕ್ತಿ ಇದೆ ಇದಕ್ಕೆ.
ಓಕೆ ಅಂದ್ರೆ ಸರ್ ಏನ್ ಹೇಳ್ತಿರೋದು ಅಂದ್ರೆ, ಇದೊಂದು ಈ ಒಂದು ಪರ್ಟಿಕ್ಯುಲರ್ ಮಾಡೆಲ್ ಬಂದ್ಬಿಟ್ಟು ರಫ್ ಅಂಡ್ ಟಫ್ ಯೂಸೇಜ್ಗೆ ಹೋಗುವಂತ ಟ್ರ್ಯಾಕ್ಟರ್. ಸರ್, ಇದರದ್ದು ಸರ್ವಿಸ್ ಚಾರ್ಜಸ್ ಏನ್ ಬರುತ್ತೆ ಸರ್?
ಸರ್, ಇದು ಹೋಗ್ತೀನಿ ಅಂತ ಅಂದರೆ ನಿಮಗೆ ಫಸ್ಟ್ ಸರ್ವಿಸ್ ಬಂದ್ಬಿಟ್ಟು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಅವರ್ಸ್ಗೆ ಸರ್ವಿಸ್ ಮಾಡಿಸ್ಬೇಕಾಗುತ್ತೆ. ಇದ್ರ ಸರ್ವಿಸ್ ಚಾರ್ಜ್ ಬಂದ್ಬಿಟ್ಟು filter, oil, engine oil, coolant ಇದರ ಸರ್ವಿಸ್ ಬಂದ್ಬಿಟ್ಟು ನಿಮಗೆ ಮೂರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ.
ಅಷ್ಟೇ. ಅಂದ್ರೆ ಸರ್, ನೀವು ಡೋರ್ ಸ್ಟೆಪ್ಪಿಗೆ ಹೋಗಿಬಿಟ್ಟು ಸರ್ವಿಸ್ ಮಾಡ್ತೀರಾ?
ಫಸ್ಟ್ ಸರ್ ಡೋರ್ ಸ್ಟೆಪ್ಪಲ್ಲಿ ಹೋಗ್ತೀನಿ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಆ್ಯಡ್ ಮಾಡ್ತೀವಿ ಸರ್.
ಲೇಬರ್ ಫ್ರೀ ಇರುತ್ತೆ.
ಲೇಬರ್ ಫ್ರೀ. ಅದೊಂದು ಪೆಟ್ರೋಲ್ಗೆ ಒಂದು ದುಡ್ಡು ಕೊಡಬೇಕಾಗುತ್ತೆ ಮೆಕ್ಯಾನಿಕ್ಕಿಗೆ ಅದು.
ಹೌದು ಹೌದು ಕಿಲೋಮೀಟರ್ ಬೇಸಸ್ ಏನಿರುತ್ತೋ ಅದ್ರೊಳಗಡೆ ಏನಿರುತ್ತೆ. ಬಿಲೋ ನಿಮಗೆ ಎಂಟರಿಂದ ಹತ್ತು ಕಿಲೋಮೀಟರ್ ಇದ್ರೆ ನಿಮಗೆ ಫ್ರೀ ಸರ್ವಿಸ್ ಇರುತ್ತೆ.
ಓಕೆ ಓಕೆ ಓಕೆ
ಆ ಥರ ಹೋಗ್ತೀನಿ ಅಂತಂದ್ರೆ ಬಿಲೋ ಬಿಟ್ಟು ನಿಮಗೆ above twenty thirty forty kilometers ಇದ್ರೆ ಕಿಲೋಮೀಟರ್ಗೆ three and to four rupees add ಮಾಡಿ ಆ ಥರ ಇದರಲ್ಲಿ ಯೂಸ್ ಆಗುತ್ತೆ.
ಆ್ಯಡ್ ಮಾಡ್ತಾರೆ ಅಷ್ಟೇ. ಅದೇನು ಏನೋ ಒಂದು two hundred three hundred rupees ಮೆಕ್ಯಾನಿಕ್ಕಿಗೆ petrol expense ಕೊಡ್ಬೇಕಷ್ಟೇ ಅಷ್ಟೇ.
ಹೌದು ಸರ್.
ಓಕೆ ಸರ್, ಇದ್ರದ್ದು ಬಂದು ಸ್ಟೇರಿಂಗ್ ಬಂದು ಪವರ್ ಸ್ಟೇರಿಂಗಾ?
ಹೌದು ಸರ್, ಇದ್ರದ್ದು ಬಂದು ನಿಮಗೆ ಪವರ್ ಸ್ಟೇರಿಂಗ್ ಅಡ್ವಾಂಟೇಜ್ ಆಗಿ ಬರುತ್ತೆ.
ಓಕೆ
ಇದರಲ್ಲಿ ನಿಮ್ಗೆ ಏನು ಅಂದ್ರೆ ಕಾರ್ಗಿನ್ನ ಸ್ಮೂತ್ ಆಗಿರುತ್ತೆ ಪವರ್ ಸ್ಟೇರಿಂಗ್ ಅಲ್ಲಿ ಹೋಗ್ತೀನಿ ಅಂತ ಅಂದ್ರೆ.
okay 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 ಓಕೆ
ಯಾಕೆ ಅಂದ್ರೆ ಈಗಿನ ಡ್ರೈವರ್ಗಳು ಆರ್ಡಿನರಿ ಸ್ಟೇರಿಂಗ್ ಅಂತ ಯೋಚನೆ ಮಾಡ್ತಾರೆ.
ಓಕೆ
ಇದ್ರಲ್ಲಿ ಏನ್ ಅಡ್ವಾಂಟೇಜ್ ಅಂದ್ರೆ ಪವರ್ ಸ್ಟೇರಿಂಗ್ ಇರೋದ್ರಿಂದ ನೀವು ಉಳುಮೆ ಹೊಡಿಯೋದಕ್ಕಾಗ್ಲಿ ಲೋಡಿಂಗ್ ಅಲ್ಲಾಗ್ಲಿ ಸ್ಮೂತ್ ಆಗಿ ಯೂಸ್ ಆಗುತ್ತೆ.
ಹ್ಮ್ ಸ್ಮೂತ್ ಆಗಿ ಸೂಪರ್ ಆಗಿರುತ್ತೆ, ಸ್ಮೂತ್ ಆಗಿರುತ್ತೆ.
ಕಾರ್ಗಿನ ಸೂಪರ್ ಆಗಿರುತ್ತೆ, ಸುಪೀರಿಯರ್ ಬರುತ್ತೆ. ಹೌದು
ಅಂದ್ರೆ ಮಹೇಂದ್ರದವರು ಟೆಕ್ನಾಲಜಿಲಿ ಯಾವುದೇ ರೀತಿ ಕುಂದು ಕೊರತೆ ಮಾಡಿಲ್ಲ.
ಸರ್, ಮಹೀಂದ್ರದಲ್ಲಿ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಏನು ಅಂತಂದ್ರೆ ಬೇರೆ ಟ್ರ್ಯಾಕ್ಟರ್ ಕಂಪೇರ್ ಮಾಡಿರೋ ನಿಮಗೆ ಬೆಸ್ಟ್ ಪ್ರೈಸ್ ಅಲ್ಲಿ ಇರುತ್ತೆ, ಸೇವಿಂಗ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದೇನು ಅಂತಂದ್ರೆ ಇದ್ರ ಅಡ್ವಾನ್ಸ್ ಟೆಕ್ನಾಲಜಿ ಬಂದ್ಬಿಟ್ಟು ಮೈಲೇಜ್ ಸೀರೀಸ್ ಅಲ್ಲಿ ಮಹೀಂದ್ರ ನಂಬರ್ ಒನ್ ಇರುತ್ತೆ.
ಹ್ಮ್ Okay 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 okay
advance technology competition ಮಾಡ್ಲಿ ಯಾವುದೇ ಬ್ರಾಂಡ್ ಇದ್ರೂ ಬೆಸ್ಟ್ ನಿಮಗೆ ಮೈಲೇಜ್ ಸೀರೀಸ್ ಅಲ್ಲಿ ಮಹೀಂದ್ರದಲ್ಲಿ ಬೆಸ್ಟ್ ಇರುತ್ತೆ.
ಹ್ಮ್ ಮೈಲೇಜ್ ಸೀರೀಸ್ ಎಲ್ಲ ಮಹೇಂದ್ರ. ಸರ್, ಇದ್ರ ವಾರಂಟಿ ಎಷ್ಟು
ಸರ್? ಇದ್ರದ್ದು ವಾರಂಟಿ ಬಂದ್ಬಿಟ್ಟು ಸಿಕ್ಸ್ ಇಯರ್ ಇರುತ್ತೆ. ಅದು ಟರ್ಮ್ ಅಂಡ್ ಕಂಡೀಷನ್ ಅಪ್ಲೈ ಇರುತ್ತೆ.
ಸರ್? ಏನ್ ಟರ್ಮ್ ಅಂಡ್ ಕಂಡೀಷನ್ ಅಂದ್ರೆ ಯಾಕೆ ಅಂತ ಯಾಕೆ ಕೇಳ್ತಿದ್ದೀನಿ ಅಂದ್ರೆ ಈ ವಾರಂಟಿಲಿ ತುಂಬಾ ಒಂದು ಲಿಟಿಗೇಷನ್ ಇದೆ ಸರ್.
ಹಾ ಸರಿ. ಹಾ ಹಾ
ಏನು ಅಂತಂದ್ರೆ ಜನರಿಗೆ ವಾರಂಟಿ ಆರು ವರ್ಷ ಇದೆ ಅಂತ ಗೊತ್ತಿಲ್ಲ, ಬಟ್ ಏನು ಮಾಡಿದ್ರೆ ವಾರಂಟಿ ವಾಯ್ಡ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಅದು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಸರ್ ಸರ್ ಇದ್ರದ್ದು ವಾರಂಟಿ ಹೆಂಗೆ ಅಂತಂದ್ರೆ six year warranty term and condition ಅಂತಂದ್ರೆ ಇಂಜಿನ್, ನಾವು ಇಂಜಿನ್ಗೆ ವಾರಂಟಿ ಕೊಡ್ತೀವಿ.
ಹ್ಮ್ ಓಕೆ
ಇಂಜಿನ್ ಅಲ್ಲಿ ಹೆಂಗೆ ಅಂತಂದ್ರೆ ಆಯಿಲ್ ಏನಾನ ನೀವು ಮಿಸ್ಗೈಡ್ ಆಗಿ ಆಯಿಲ್ ಏನಾನ ಲೀಕೇಜ್ ಆಗಿ ಆಯಿಲ್ ಹೊರಟೋಗಿ ಇಲ್ಲ ರೇಡಿಯೇಟರ್ ಅಲ್ಲಿ ನೀರ್ ಖಾಲಿಯಾಗಿ ಇಂಜಿನ್ ಸೀದಾದ್ರೆ ಅದು ನಮ್ಗೆ ಅಪ್ಲಿಕೇಬಲ್ ಆಗಲ್ಲ.
ಅಪ್ಲಿಕೆ ಆಗಲ್ಲ.
ಇದ್ರಲ್ಲಿ ಏನು ಅಂತಂದ್ರೆ ಇಂಜಿನ್ ಅಲ್ಲಿ ನೀರಿದ್ದು ಆಯಿಲ್ ಇದ್ದು ನಿಮ್ಗೆ ರೇಡಿಯೇಟರ್ ಅಲ್ಲಿ ನೀರಿದ್ದು ಇಂಜಿನ್ ಅಲ್ಲಿ ಆಯಿಲ್ ಇತ್ತು ಅಂತ ಅಂದು ಗಾಡಿ ಏನಾನ ಇಂಜಿನ್ ಪ್ರಾಬ್ಲಮ್ ಆಯ್ತಂದ್ರೆ ಫ್ರೀ ಆಫ್ ಕಾಸ್ಟ್ ಆಗುತ್ತೆ.
ಹ್ಮ್
ಬೇರೆ ಅಕ್ಸೆಸರೀಸ್ ಏನಿರುತ್ತೋ ಇದಕ್ಕೆಲ್ಲ ನಿಮ್ಗೆ ವಾರಂಟಿ ಕ್ಲೈಮ್ ಆಗಲ್ಲ.
ಹ್ಮ್ ಹಾ
ಇದು ಫಿಸಿಕಲ್ ಡ್ಯಾಮೇಜ್ ಟಚ್ ಆಯ್ತು ಒಂದ್ ಗಾಡಿಗೆ, ಲೋಡಿಂಗ್ ಅಲ್ಲಿ ಹೋಗ್ಬೇಕಾದ್ರೆ ಒಂದ್ ಮರಕ್ಕೆ ತಗುಲುತ್ತೆ ಏನೇ ಅಂತಂದ್ರು, ಏನೇ ಮಡ್ಗಾರ್ಡ್ ಆಗ್ಲಿ, ನಿಮ್ಗೆ ಬಾನೆಟ್ ಆಗ್ಲಿ, ಲೈಟ್ ಆಗ್ಲಿ, ಇಂಡಿಕೇಟರ್ ಆಗ್ಲಿ, ಏರ್ ಫಿಲ್ಟರ್ ಆಗ್ಲಿ, ಏನೇ ಡ್ಯಾಮೇಜ್ ಆದ್ರೂ ಇದಕ್ಕೆ ನೀವು ಪೇ ಮಾಡ್ಲೇಬೇಕಾಗುತ್ತೆ.
ಅದಕ್ಕೆಲ್ಲ ವಾರಂಟಿ ಬರಲ್ಲ. ಹ್ಮ್ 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 ಪೇ ಮಾಡ್ಲೇಬೇಕಾಗುತ್ತೆ.
ಇದ್ರಲ್ಲಿ ಅನ್ನೊಂದು ಅಡ್ವಾನ್ಸ್ ಟೆಕ್ನಾಲಜಿ ಏನು ಅಂತ ಅಂದ್ರೆ ಆರು ನಿಮ್ಗೆ ಎರಡು ವರ್ಷದೊಳಗಡೆ ಆರು ಲೇಬರ್ ಫ್ರೀ ಇರುತ್ತೆ.
ಹಾ ಹ್ಮ್ Okay, six labours. Okay okay ಹ್ಮ್
Six labour free ಇರುತ್ತೆ. ಇದು ಅಡ್ವಾನ್ಸ್ ಟೆಕ್ನಾಲಜಿ ಏನು ಅಂತ ಸಿಕ್ಸ್ ಲೇಬರ್ಸ್ ಹೆಂಗೆ ಅಂತಂದ್ರೆ ಎವ್ರಿ ತ್ರೀ ಮಂತ್ಸ್ ಒಂದ್ಸತಿ ನಿಮ್ಗೆ ಲೇಬರ್ ಫ್ರೀ ಅಂತ ಹೋದ್ರು ಅಲ್ಲಿಗೆ ನಿಮ್ಗೆ ಆರು ಸೆ ವರ್ಷಕ್ಕೆ ಮೂರು ಲೇಬರ್ ಲೇಬರ್ ಫ್ರೀ ಇರುತ್ತೆ.
ಹ್ಮ್ ಮೂರು ಆಯ್ತು. ಹ್ಮ್
ನಿಮ್ಗೆ ಆ ಎರಡು ವರ್ಷಕ್ಕೆ ಆರು ಲೇಬರ್ ಫ್ರೀ ಇರುತ್ತೆ.
ಆರು ಲೇಬರ್ ಫ್ರೀ ಇರುತ್ತೆ ಸರ್. ಏನು ಅಂತಂದ್ರೆ ಬಹುಮುಖ್ಯವಾಗಿ ಏನು ಅಂತಂದ್ರೆ ಟೈರ್ ಸರ್, ಟೈರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಸರ್.
ಸರ್ ಟೈರ್ ಅಲ್ಲಿ ಹೋಗ್ತೀನಿ ಅಂತಂದ್ರೆ ಇದು ಬಂದು ಹದಿಮೂರು ಸೈಜ್ ಬರುತ್ತೆ, ತರ್ಟೀನ್ ಸೈಜ್.
ತರ್ಟೀನ್ ಸೈಜ್ ಹಿಂದೆ, ಮುಂದೆ ಬಂದು ಸರ್?
ಮುಂದೆ ಬಂದು ನಿಮ್ಗೆ ಸಿಕ್ಸ್ ಬರುತ್ತೆ.
ಸರ್ ಇದರಲ್ಲಿ ಫೋರ್ ಇಂಟು ಫೋರ್ ಅವೈಲೇಬಲ್ ಇದೆಯಾ?
ಸರ್ ಇಲ್ಲ ಸರ್, ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ಟೂ ವೀಲ್ ಡ್ರೈವ್ ಬರುತ್ತೆ.
ಟೂ ವೀಲ್ ಡ್ರೈವ್ ಮಾತ್ರ ಅವೈಲೇಬಲ್ ಸರ್.
ಹೌದು.
ಬನ್ನಿ ಸರ್, ಏನು ಅಂತಂದ್ರೆ ಟ್ರ್ಯಾಕ್ಟರ್ ಅಲ್ಲಿ ಏನು ಅಂತಂದ್ರೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರೋ ಆಸ್ಪೆಕ್ಟ್ ಏನು ಅಂತಂದ್ರೆ ಪಿ ಟಿ ಒ ಸರ್. ಇದ್ರದ್ದು ಪಿ ಟಿ ಒದು ಮಹತ್ವ ಹೇಳಿ sir.
Sir, P T O ಬಂದ್ಬಿಟ್ಟು ಇದು ನಿಮಗೆ two thousand R P M ಬರುತ್ತೆ ಸ್ಪೀಡಲ್ಲಿ.
ಓಕೆ ಓಕೆ
ನಿಮಗೆ ಬೇರೆ ಟ್ರ್ಯಾಕ್ಟರ್ಗೂ ಕಂಪೇರ್ ಮಾಡಿದ್ರೆ P T O shaft super ಆಗಿರುತ್ತೆ.
ಓಕೆ
ಮಲ್ಟಿ ಸ್ಪೀಡ್ ಚೆನ್ನಾಗಿ ನಿಮಗೆ ರೊಟೇಟ್ ಆಗುತ್ತೆ.
ಸರ್, ಇದನ್ನು ರಿವರ್ಸ್ ಪಿ ಟಿ ಒ ಇದೆಯಾ?
ಇಲ್ಲ, ರಿವರ್ಸ್ ಸ್ಪೀಡ್ ಇಲ್ಲ, ಸ್ಪೀಡ್ ಸೂಪರ್ ಸ್ಪೀಡ್
ರಿವರ್ಸ್ ಪಿ ಟಿ ಒ ಏನಿಲ್ಲ. ಅಂದ್ರೆ ಏನು ಅಂತಂದ್ರೆ ಸ್ಪೀಡ್ ಇದೆ, ಒಂದೇ ರೊಟೇಷನ್.
ಸ್ಪೀಡ್ ಇದೆ, ಒಂದೇ ರೊಟೇಷನ್.
ಬಟ್ ಸರ್ ಎಷ್ಟು ಸರ್ ಪರ್ ಸರ್ ಈ ಒಂದು ಪರ್ಟಿಕ್ಯುಲರ್ ಟ್ರ್ಯಾಕ್ಟರ್ದು ಹೈಡ್ರೋಲಿಕ್ ಟು ಲಿಫ್ಟಿಂಗ್ ಕೆಪಾಸಿಟಿ ಏನು
ಸರ್, ಹೈಡ್ರಾಲಿಕ್ ಲಿಫ್ಟಿಂಗ್ ಅಂತಲ್ಲಿ ಹೋಗ್ತೀನಿ ಅಂತ ಅಂದರೆ ಆರಾಮಾಗಿ ನಿಮಗೆ ಎಂಟರಿಂದ ಹತ್ತು ಟನ್ನು ಆರಾಮಾಗಿ ಲಿಫ್ಟಿಂಗ್ನ ಆರಾಮಾಗಿ ಎತ್ತಿ ತಳ್ಳೋದು.
sir? Forty H P tractor ಎಂಟರಿಂದ ಹತ್ತು ton,
So forty two H P
forty two H sir forty two H P ಟ್ರ್ಯಾಕ್ಟರ್ಗೆ ಏನೆಲ್ಲ ಆಕ್ಸೆಸರಿ ಹಾಕ್ಬೋದು?
ಸರ್. ಇದಕ್ಕೆ ಫಾರ್ಟಿ ಟು ಎಚ್ ಪಿ ಟ್ರ್ಯಾಕ್ಟರ್ಗೆ ಟಾಪು, ಹುಕ್ಕು ಮತ್ತೆ ಡಾಬರ್ ರಾಡು.
ಹಾಂ ಹಾಂ ಟಾಕು ಟಾಪು ಹುಕ್ಕು ಮತ್ತೆ ಡಾಬರ್ ರೋಡ್ ಎರಡು ಎರಡೇ ಹಾಕಾಗೋದು ಸರ್. ಮುಂದೆ ಮಡ್ಗಡೆ ಹಾಕ್ಬೋದಾ?
ಟಾಪು, ಹುಕ್ಕು, ಡಾಬರ್ ರಾಡು ಹಾಕ್ಬೋದು. ಬಂಪರು ಹಾಕ್ಬೋದು.
ಹಾಂ
ಯಾಕೆ ಬಂಪರ್ ಹಾಕ್ಕೊಡ್ತೀವಿ.
ಹ್ಞೂ
ನಮ್ಮಲ್ಲಿ ಬಂಪರ್ನ ಸ್ಟಾಪ್ ಮಾಡಿದ್ವಿ.
ಓಕೆ.
ಆ ಇದರಿಂದ ನಿಮಗೆ ಟಾಪು, ಹುಕ್ಕು, ಡಾಬರ್ ರಾಡು ಮೂರು ಫ್ರೀ ಹಾಕ್ಕೊಡ್ತೀವಿ.
ಅಂದ್ರೆ ಅರ್ಥ ಏನು ಅಂತಂದ್ರೆ ನೀವು ಆಫ್ಟರ್ ಮಾರ್ಕೆಟ್ ತಗೋ ಹಾಕೋಬಹುದು ಇಷ್ಟ ಇದ್ದವರು.
ಯಾಕೆಂದ್ರೆ ಕಸ್ಟಮರ್ ಏನ್ ಮಾಡ್ತಾರೆ ಅಂತಂದ್ರೆ, ಬಂಪರ್ ಹೋಗ್ತೀನಿ ಅಂದಾಗ ನನಗೆ ಗಾಡಿ ಹಾರಾಡುತ್ತೆ, ಬಂಪರ್ ಅನ್ನ ವೆಯ್ಟ್ ಬೇಕು ಅಂತ ಆ ಥರ ಎಲ್ಲ ಇದು ಮಾಡ್ತಾರೆ.
ಹ್ಮ್ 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 ಹಾ
ಅದೇ ಬಂಪರು ನೀವು ನಾವು ಕೊಡೋ ಪ್ರೈಸಲ್ಲಿ ನೀವು ಅದಕ್ಕಿಂತ ಹೆವಿ ಗೇಜ್ ಹಾಕೊಂತೀನಿ ಅಂದ್ರೆ ಖಂಡಿತ ಹಾಕೋಬಹುದು.
ಖಂಡಿತ ಹಾಕೋಬಹುದು, ಏನಾಗಲ್ಲ.
ನನ್ನಲ್ಲೂ ಬಂಪರ್ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಬಟ್ ಏನು ಅಂತಂದ್ರೆ ನನಗೆ ಬಂಪರ್ ಇದು ವೆಯ್ಟ್ ಲೆಸ್ ಆಯ್ತು, ತುಂಬಾ ಕಮ್ಮಿ ಆಯ್ತು ಅಂತ ಅನ್ನೋರ್ಗೆ ನಿಮ್ಗೆ ಓನ್ ಸಜೆಷನ್ ಕೊಡ್ತಿದೀವಿ ಸರ್.
ಓಕೆ
ಬಟ್ ನಮ್ಮ ಕಡೆಯಿಂದ ಟಾಪು ಮತ್ತೆ ಹುಕ್ಕು ಮತ್ತೆ ಡಾಬರಾಡು ಈ ಮೂರನ್ನು ಫ್ರೀಯಾಗಿ ಕೊಡ್ತಿದ್ದೀವಿ.
ಸರ್ ಕೊನೆ ಸರ್ ಕೊನೆಯದಾಗಿರೋ ಕ್ವಶನ್ ಏನು ಅಂತಂದ್ರೆ ಸರ್, ಪಿ ಟಿ ಒಗೆ ಯಾವ್ದೆಲ್ಲ ಅಪ್ಲಿಕೇಶನ್ ಅಳವಡಿಕೆ ಮಾಡ್ಕೋಬಹುದು?
ಬಿಟ್ಟು ನಿಮಗೆ ಪಿ ಟಿ ಒಗೆ ಅಪ್ಲಿಕೇಶನ್ ಏನು ಅಂತ ಅಂತಂದ್ರೆ ರೋಟಾವೇಟರ್ ಹಾಕೋಬೋದು, ಆಮೇಲೆ ಇದಕ್ಕೆ ಜೋಳದ್ದು ಮಿಷಿನ್ ಹಾಕೋಬೋದು, ಆಮೇಲೆ ಜೋಳದ ಮಿಷಿನು ಖಂಡಿತ ಹಾಕೋಬೋದು, ರಾಗಿ ಮಿಷಿನ್ ಓಡಿಸ್ಕೋಬೋದು.
ಓ, ಜೋಳದ ಮಿಷಿನ್ ಹಾಕೋಬಹುದು. ಹ್ಮ್ ಹ್ಮ್ ಹ್ಮ್
ಇಷ್ಟೆಲ್ಲ ಆಪ್ಷನ್ ಬರುತ್ತೆ ಸರ್. ಇಲ್ಲೆಲ್ಲ ಯೂಸ್ ಮಾಡ್ಕೋಬೋದು ನಿಮಗೆ.
ಸಿಂಗಲ್ ನೇಗ್ಲು, ಹಾಂ ಡಿಸ್ಕ್ ಹಾಕೋಬಹುದು.
ಬಾಂಡ್ಲಿ ಹಾಕೋಬೋದು ನೀವು, ಎರಡಕ್ಕೆ ನೇಗ್ಲು ಹಾಕೋಬೋದು, ಆ ಥರ ಆಪ್ಷನ್ ಇರುತ್ತೆ.
ಹ್ಮ್ ಓಕೆ. ಅಂದ್ರೆ ಅರ್ಥ ಏನು ಅಂತಂದ್ರೆ ನಾರ್ಮಲ್ ಆಗಿ ನೈಂಟಿ ಪರ್ಸೆಂಟ್ ಏನೆಲ್ಲ ಅಪ್ಲಿಕೇಶನ್ ಟ್ರ್ಯಾಕ್ಟರ್ಗೆ ಬರುತ್ತೆ ಎಲ್ಲ ಹಾಕೋಬಹುದು.
So
ಅಂದ್ರೆ forty forty H P forty two H P category ಯಾವ್ದೆಲ್ಲ ಬರುತ್ತೆ ಅದೆಲ್ಲ ಹಾಕೋಬಹುದು.
forty two H P tractor
ಸರ್ ಈಗ ಪ್ರೆಸೆಂಟ್ ಏನ್ ಪ್ರೈಸ್ ಇದೆ ಸರ್ ಇವಾಗ?
ಸರ್. ಇದು ಹೋಗ್ತೀನಿ ಅಂತ ಅಂದರೆ ಸೆವೆನ್ ಟ್ವೆಂಟಿ ಫೈವ್ ಇದೆ ನಿಮಗೆ the best price ಪ್ರೈಸಿಂಗಲ್ಲಿ. ಯಾಕೆ ಅಂತಂದರೆ ನಾವು ಒಂದು ಅಂದಾಜು ಹೇಳ್ತಿರೋದು, ನಿಮಗೆ the best price ಮಾತ್ರ ನಾನು ಖಂಡಿತ ಮಾಡ್ಕೊಡ್ತೀನಿ.
ಹ್ಮ್
ನಾನು ಶೋರೂಮಲ್ಲಿ ಕೊಡೋದಕ್ಕಿಂತ ನಿಮ್ಮ YouTube ಚಾನಲ್ ನೋಡ್ಕೊಂಡು ಬರೋರಿಗೆ ನಾನು ಅದಕ್ಕಿಂತ the best price ಕೊಡ್ತೀನಿ ಅಂತ ನಾನು ಹೇಳ್ತೀನಿ.
ಸರ್ ಏ ಸರ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಏಳು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಆನ್ ರೋಡ್ ಪ್ರೈಸ್ ಇದೆ ಬರೀ ಇಂಜಿನ್ಗೆ ಮಾತ್ರ. ಮತ್ತೆ ಇನ್ನೊಂದು ಏನ್ ಹೇಳ್ತಿದ್ದಾರೆ ಅಂದ್ರೆ ನಮ್ಮ ಒಂದು ಸಬ್ಸ್ಕ್ರೈಬರ್ ಇವ್ರ ಜೊತೆ ಬಂದು ಬುಕಿಂಗ್ ಮಾಡ್ಕೊಂಡ್ರೆ the best price ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆ ಸರ್ ಇನ್ನೂ ಏನಾದ್ರು ಬೇಕು ಅಂದ್ರೆ ಸರ್ ಏನಾದ್ರು ಆಕ್ಸೆಸರಿ ಏನಾದ್ರು ಕೊಡ್ತೀರಾ ಬುಕಿಂಗ್ ಮಾಡ್ಕೊಂಡವ್ರಿಗೆ?
ಸರ್, ಬುಕ್ಕಿಂಗ್ ಮಾಡ್ಕೊಳೋರ್ಗೆ ನಾನು ಹೇಳ್ದ್ನಲ್ಲ, ಇದು ಏಳು ಇಪ್ಪತ್ತೈದು ಏನು ಹಿಡಿದ್ನೋ ಅದ್ರಲ್ಲಿ ಕಮ್ಮಿ ಮಾಡಿ ಅದಕ್ಕೆ with insurance, R T O, top, hook, ಡಾಬರ್ ಮೂರು.
ಹ್ಮ್ ಹ್ಮ್ ಮೂರು ಹಾಕೊಡ್ತಾರೆ. ಇದು free of cost.
So free of.
Okay sir, ಇದ್ರದ್ದು ಫಿನಾನ್ಸ್ ಬೇಕು ಅಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು?
ಸರ್, ಇದಕ್ಕೆ ಫೈನಾನ್ಸ್ ಬೇಕು ಅಂದರೆ ಜಸ್ಟ್ ಒಂದು ಪಾನ್, ಆಧಾರ್ ಕೊಟ್ಟರೆ ನಿಮ್ಮ ಸಿಬಿಲ್ ಚೆಕ್ ಮಾಡ್ತೀವಿ.
ಹಾ
ಸಿಬಿಲ್ ಚೆನ್ನಾಗಿತ್ತು ಅಂತ ಅಂತಂದರೆ ಸಿಂಗಲ್ ಅಪ್ಲಿಕೆಂಟಲ್ಲೂ ಮಾಡ್ಕೊಡ್ತೀವಿ, ಕೋ ಅಪ್ಲಿಕೆಂಟ್ ಮಾಡ್ಕೊಳ್ಳಿ, ಎಲ್ಲ ಥರದ್ದು ಮಾಡ್ಕೊಡ್ತೀವಿ. ಆ ಥರ ಆಪ್ಷನ್ ಇದೆ.
ಒಂದು ವಾರದಲ್ಲಿ ಗಾಡಿ ಕೊಡ್ತೀರಾ?
ಹೌದು, ಖಂಡಿತ.
ಅಂದ್ರೆ ಅರ್ಥ ಏನು ಅಂತಂದ್ರೆ ನಿಮ್ಮ ಒಂದು ಸಿಬಿಲಲ್ಲಿ ಯಾವುದೇ ರೀತಿ ಗೊಂದಲ ಇರಬಾರ್ದು. ಏನು ಅಂತಂದ್ರೆ ಕ್ಲಿಯರ್ ಕಟ್ ಆಗಿ ಯಾವುದೇ ಒಂದು ಗೊಂದಲ ಇಲ್ಲದೆ ಫೈಲ್ ಪಾಸ್ ಆಯ್ತು ಅಂದ್ರೆ ಒನ್ ವೀಕ್ ಒಳಗಡೆ ಗಾಡಿ ಕೊಡ್ತಾರೆ. ಒಂದು ಟೂ ತ್ರೀ ಡೇಸ್ ಎಲ್ಲ ಗಾಡಿ ಇಸ್ಕೊಳ್ತಾರೆ.
ಶೋರ್ ಸರ್, ನಮ್ಗೇನು ಅಂತ.
But neck to neck neck to neck time ಹೇಳಕ್ಕಾಗಲ್ಲ, ಅದಕ್ಕೆ ಒಂದು ವಾರ ಟೈಮ್.
ಹೌದು.
ಹಾಗಾದ್ರೆ ಇದಿಷ್ಟು ಬಂದು Mahindra four seventy five D I tractor ಏನಿದೆ, ಇದಕ್ಕೆ ಸಂಬಂಧಪಟ್ಟ ಮಾಹಿತಿ. ನನ್ನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನಷ್ಟು ವಿಡಿಯೋಗಾಗಿ ನನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you ಗೆಳೆಯರೆ, ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.